Hey gang, welcome back to the channel. ಇವತ್ತಿನ ವಿಡಿಯೋಲ್ಲಿ ನಾವು ಮಾತನಾಡೋದು ಒಂದು ಬೆಸ್ಟ್ ಟಾಪಿಕ್ ಬಗ್ಗೆ, ಸೆಕ್ಸುವಲ್ ಸಿಗ್ನಲ್ಸ್. ಹೌದು ಹೌದು, ಅವಳು ನಿಮ್ಮತ್ತ ನೋಡ್ತಾ ಇದ್ದಾಳೆ, ಸ್ಮೈಲ್ ಮಾಡ್ತಾಳೆ, ಸ್ಪರ್ಶಿಸ್ತಾಳೆ ಅನ್ನೋದು ನಿಜವಾಗ್ಲೂ ಇಂಟರೆಸ್ಟ್ ಅನ್ನೋದ್ರೆ ಇಲ್ಲವೇ ಟೆಸ್ಟ್ ಅನ್ನೋದ್ರೆ? ಇವತ್ತು ನಾವ್ Decode ಮಾಡೋಣ. ಮೊದ್ಲೇ ಹೇಳ್ತೀನಿ, ಇದು ಸಿನಿಮಾ ತರಹದ ಡ್ರಾಮಾ ಅಲ್ಲ. ರಿಯಲ್ ಲೈಫ್ ಸಿನಾರಿಯೋಸ್, Psychology ಮತ್ತು ನಿಮ್ಮ ರಿಯಾಕ್ಷನ್ಸ್ ಹೇಗೆ ಜಡ್ಜ್ ಆಗತ್ತೆ ಅಂತ ಅನಲೈಸ್ ಮಾಡ್ತೀವಿ. ಸೊ ಈ ವಿಡಿಯೋ ಮಿಸ್ ಮಾಡಬೇಡಿ. ಟಿಪ್ ಒಂದು, ಸಿಗ್ನಲ್ಸ್ ಅನ್ನೋದ್ ಏನು? ಸಿಗ್ನಲ್ಸ್ ಅಂದ್ರೆ ಸೂಕ್ಷ್ಮ ಸಂಕೇತಗಳು. ಅವಳು ನಿಮ್ಮತ್ತ ಇಂಟೆನ್ಷನಲಿ ನೋಡ್ತಿದ್ದಾಳ, ತುಟಿ ಕಚ್ತಿದ್ದಾಳ, ನಿಮ್ಮ ಹತ್ತಿರ ಬಂದು ಆಕಸ್ಮಿಕವಾಗಿ ಟಚ್ ಮಾಡ್ತಾಳ? ಇದನ್ನೆಲ್ಲ ನಾವು ಸಿಗ್ನಲ್ಸ್ ಅಂತ ಕರೀತೀವಿ. ಆದ್ರೆ ಒಂದ್ ಪ್ರಶ್ನೆ, ಇದು ನಿಜವಾಗ್ಲೂ ಸಿಗ್ನಲ್ ಅನ್ನೋದ್ರೆ ನೀವೇ ಓವರ್ಥಿಂಕ್ ಮಾಡ್ತಿದ್ದೀರಾ? Psychology ಹೇಳ್ತದೆ, ಕೆಲವು ಸಿಗ್ನಲ್ಸ್ ಕಾನ್ಷಿಯಸ್ ಆಗಿರಬಹುದು, ಅವಳು ಬೆಂಬಲಿಸ್ತಾಳೆ, ಕೆಲವು ಅನ್ಕಾನ್ಷಿಯಸ್, ನೀವೇ ಮಿಸ್ಇಂಟರ್ಪ್ರೆಟ್ ಮಾಡ್ತೀರಿ. ಇವತ್ತು ನಾವು ಎರಡನ್ನೂ ನೋಡೋಣ. ಟಿಪ್ ಎರಡು, Fake versus real signals. Real signals. ಒಂದು, ನೋಟದಲ್ಲಿ ಕನ್ಸಿಸ್ಟೆನ್ಸಿ. ಅವಳು ನಿಮ್ಮತ್ತ ನೋಡ್ತಾಳೆ, ನೀವು ಐ ಕಾಂಟ್ಯಾಕ್ಟ್ ಮಾಡಿದ್ರೆ ಹಿಂದೆಗೆತ್ತಾಳೆ. ಎರಡು, ಫಿಸಿಕಲ್ ಟಚ್, ಕೈ ತಾಗೋದು, ಹೇರ್ ಪ್ಲೇ, ನಿಮ್ಮತ್ತ ಲೀನ್ ಆಗೋದು. ಮೂರು, ಪ್ರಶ್ನೆಗಳು ಕೇಳೋದು, ನೀವು ಸಿಂಗಲ್ ಆರಾ? ನಿಮ್ಮ ಟೈಪ್ ಯಾರು? Fake signals. ಒಂದು, ಸಿನಿಮಾ ಸ್ಟೈಲ್ ಆಕ್ಟಿಂಗ್, ಎಲ್ಲರ ಹತ್ತಿರವೂ ಅದೇ ಫ್ಲರ್ಟ್ ಮಾಡ್ತಾಳೆ. ಎರಡು, ನಿಮ್ಮ ರಿಯಾಕ್ಷನ್ ನೋಡೋದು, ನೀವು ಫಾಲ್ ಆದ್ರೆ ಲವ್ ಮಾಡ್ತಾಳೆ. ಮೂರು, ಮಿಕ್ಸ್ಡ್ ಸಿಗ್ನಲ್ಸ್, ಇವತ್ತು ಹಾಟ್, ನಾಳೆ ಕೋಲ್ಡ್. ಇದರಲ್ಲಿ ನೀವು ಯಾವುದಕ್ಕೆ ಫಾಲ್ ಆಗ್ತಿದ್ದೀರೋ ಗೊತ್ತಾ? ಕಾಮೆಂಟ್ ಮಾಡಿ. ಟಿಪ್ ಮೂರು, ನಿಮ್ಮ ರಿಯಾಕ್ಷನ್ ಅನ್ನು ಜಡ್ಜ್ ಮಾಡ್ತಾಳೆ. ಇಲ್ಲಿ ಟ್ವಿಸ್ಟ್ ಇದೆ. ಅವಳು ನಿಮಗೆ ಸಿಗ್ನಲ್ ಕೊಡೋದು ಟೆಸ್ಟ್ ಮಾಡೋಕ್ಕಾಗಿ ಆಗಿರಬಹುದು. ಎಕ್ಸಾಂಪಲ್, ನೀವು ಓವರ್ರಿಯಾಕ್ಟ್ ಮಾಡ್ತೀರಾ? ಅಬ್ಸೆಸಿವ್ ಆಗ್ತೀರಾ? ಸ್ಟಾಕ್ ಮಾಡ್ತೀರಾ? ಅವಳು ನಿಮ್ಮ ಎಮೋಷನಲ್ ಕಂಟ್ರೋಲ್ ನೋಡ್ತಾಳೆ. ಪ್ರೋ ಟಿಪ್, ಸಿಗ್ನಲ್ಸ್ ಬಂದ್ರೆ ರಿಲ್ಯಾಕ್ಸ್ ಆಗಿ ಅಬ್ಸರ್ವ್ ಮಾಡಿ. ನಿಜವಾದ ಇಂಟರೆಸ್ಟ್ ಇದ್ರೆ ಅವಳೇ ಮುಂದೆ ಬರುತ್ತಾಳೆ. ಟಿಪ್ ನಾಲ್ಕು, ನೀವೇನ್ ಮಾಡಬೇಕು? ಒಂದು, Don't assume. Signals misinterpret ಮಾಡಬೇಡಿ. ಎರಡು, ವಾಸ್ತವಿಕತೆ ಚೆಕ್ ಮಾಡಿ, ನೇರವಾಗಿ ಆಸ್ಕ್ ಮಾಡೋಕ್ ಬೋಲ್ಡ್ ಆಗಿ. ಮೂರು, ಸೆಲ್ಫ್ ರೆಸ್ಪೆಕ್ಟ್, ನೀವು ಆಪ್ಷನ್ ಅಲ್ಲ ಅಂದ್ರೆ ವಾಕ್ ಅವೇ ಮಾಡಿ. Golden Tip: ನಿಮ್ಮ Vibe ನೋಡಿ, ನಿಮ್ಮ ವ್ಯಾಲ್ಯೂ ತೋರಿಸಿ. ಅವಳು ಇಂಟರೆಸ್ಟೆಡ್ ಇದ್ದಾಳೆ ಅಂದ್ರೆ ಅವಳೇ ಎಫರ್ಟ್ ತೋರಿಸ್ತಾಳೆ. Real signals. ಒಂದು, ನೋಟದಲ್ಲಿ ಕನ್ಸಿಸ್ಟೆನ್ಸಿ, ಅವಳು ನಿಮ್ಮತ್ತ ನೋಡ್ತಾಳೆ, ನೀವು ಐ ಕಾಂಟ್ಯಾಕ್ಟ್ ಮಾಡಿದ್ರೆ ಹಿಂದೆಗೆತ್ತಾಳೆ. ಎರಡು, ಫಿಸಿಕಲ್ ಟಚ್, ಕೈ ತಾಗೋದು, ಹೇರ್ ಪ್ಲೇ, ನಿಮ್ಮತ್ತ ಲೀನ್ ಆಗೋದು. ಮೂರು, ಪ್ರಶ್ನೆಗಳು ಕೇಳೋದು, ನೀವು ಸಿಂಗಲ್ ಆರಾ? ನಿಮ್ಮ ಟೈಪ್ ಯಾರು? Fake signals.
ಒಂದು, ಸಿನಿಮಾ ಸ್ಟೈಲ್ ಆಕ್ಟಿಂಗ್, ಎಲ್ಲರ ಹತ್ತಿರವೂ ಅದೇ ಫ್ಲರ್ಟ್ ಮಾಡ್ತಾಳೆ. ಎರಡು, ನಿಮ್ಮ ರಿಯಾಕ್ಷನ್ ನೋಡೋದು, ನೀವು ಫಾಲ್ ಆದ್ರೆ ಲವ್ ಮಾಡ್ತಾಳೆ. ಮೂರು, ಮಿಕ್ಸ್ಡ್ ಸಿಗ್ನಲ್ಸ್, ಇವತ್ತು ಹಾಟ್, ನಾಳೆ ಕೋಲ್ಡ್. ಇದರಲ್ಲಿ ನೀವು ಯಾವುದಕ್ಕೆ ಫಾಲ್ ಆಗ್ತಿದ್ದೀರೋ ಗೊತ್ತಾ? ಕಾಮೆಂಟ್ ಮಾಡಿ. ಟಿಪ್ ಮೂರು, ನಿಮ್ಮ ರಿಯಾಕ್ಷನ್ ಅನ್ನು ಜಡ್ಜ್ ಮಾಡ್ತಾಳೆ. ಗ್ಯಾಂಗ್, ಇವತ್ತಿನ ವಿಡಿಯೋ ಇಷ್ಟ ಆಯ್ತಾ? ನಿಮ್ಮ ಲೈಫ್ ಅಲ್ಲಿ ಯಾರಾದ್ರೂ Fake Signals ಕೊಟ್ಟಿದ್ರೆ ಕಾಮೆಂಟ್ ಮಾಡಿ. LIKE, SHARE ಮತ್ತು SUBSCRIBE ಮಾಡಿ. ಏಕೆಂದರೆ ಮುಂದಿನ ವಿಡಿಯೋ ಅಲ್ಲಿ ನಾವು ಮಾತನಾಡೋದು ಹುಡುಗರು ಕೊಡೋ ಸಿಗ್ನಲ್ಸ್ ಬಗ್ಗೆ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಮತ್ತೆ ನೋಡ್ಕೊಂಡು. Till then, stay smart, stay awesome. Peace out.